ಸರ್, ನಮಗೆ ಈಗ ರೋಡ್ ಮೇಂಟೆನೆನ್ಸ್ಗೆ ಮಾಡ್ತಾ ಇದ್ದಾರೆ ಇವರು ಪೂರ್ಣೇಶ್ವರ ಪೂರ್ಣೇಶ್ವರ ಅಂತೇಳಿ ಸರ್. ಅವರಿಗೆ ಸ್ವಲ್ಪ ಏನಂದ್ರೆ ಜಂಗಲ್ ಕಟಿಂಗಿಗೆ ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬೇಕು ನೀವು ಮೊನ್ನೆ.
ಜಂಗಲ್ ಚರಂಡಿ ನಮಗೆ ನೀವು ಕೊಂಬೆಗಳಿದೆಯಲ್ಲ ನಿಮಗೆ, ನಾವು ರೋಡ್ ಮಾರ್ಕ್ ಬಿಟ್ಟು ಆ ಕಡೆ ಹೊರಗಡೆ ಏನು ಹೋಗಲ್ಲ ನಾವು. ನಾವು ರೋಡ್ ಏನಿದೆ ಅದು ಮಾತ್ರ ಅದು ಮಾಡ್ಕೊಂಡು
ಈಗ ರೋಡ್ ಮಾಡಿದ್ರು, ನಾವು ಎಷ್ಟು ಚೆನ್ನಾಗಿ ರೋಡ್ ಮಾಡಿದ್ರು, ಸರಿಯಾದ ನೀರು ಹೋಗ್ಲಿಕ್ಕೆ ವ್ಯವಸ್ಥೆ ಇಲ್ಲ ಅಂದ್ರೆ ಅದು ಒಂದು 2-3 ವರ್ಷದಲ್ಲಿ ರೋಡ್ ಪೂರ ಹಾಳಾಗುತ್ತೆ. ಮತ್ತೆ ಪುನಃ ಇಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಚರಂಡಿಗಳು ನೀರು ಹೋಗ್ಲಿಕ್ಕೆ ವ್ಯವಸ್ಥೆ ಇದ್ದು ಸ್ವಲ್ಪ ಮರಗಳೆಲ್ಲ ಓಪನ್ ಇದ್ರೆ ಅನುಕೂಲ ಸರ್. ಅದಕ್ಕೆ ತಮ್ಮ ಇಲಾಖೆಯಿಂದ ನಮ್ಗೊಂದು ಸಹಕಾರ ಬೇಕು.
ಜೆಸಿಬಿ ಇದ್ರೆ ಜೊತೆಲಿ ಮರ ಕಟ್ ಮಾಡೋದಿದ್ರೆ ಜೆಸಿಬಿ ಬಕೆಟ್ ಎಲ್ಲ ಮೇಲೆ ರೋಡಿಗೆ ಬಂದಿರೋದನ್ನ ಕಟ್ ಮಾಡ್ಬೋದು.
ಜೆಸಿಬಿ ಜೊತೆ ಒಬ್ಬ ಮ್ಯಾನುವಲ್ ಬೇಕು ಸರ್. ಅದಕ್ಕೆ ಅದು ಪ್ರಾಬ್ಲಮ್ ಆಗ್ತದೆ. ಈ ಕೆಲಸ ಈಗ ಕೆಲಸ ಕರೆಕ್ಟ್ ಆಗಿದೆ.
ನಾವು ಅವರೇ ಹೋಗಿ ಮಾತಾಡೋಣ. ಫಾರೆಸ್ಟ್
ಅದೇ ಅದೇ ಈಗ ಅವ್ರ ಹತ್ರ ಹೇಳ್ತೇವೆ ನಾವು.
ಯಾಕಂದ್ರೆ ಸ್ಟ್ರೈಕ್ ಅಲ್ಲಿ ಫಾರೆಸ್ಟ್ ನವರು ವಿರೋಧ ಮಾಡಿದ್ದಾರೆ. ಟೋಟಲ್ ಆಗಿ ಫಾರೆಸ್ಟ್ ಅವರು ಯಾವ್ದು ಬಿಡ್ತಾ ಇಲ್ಲ.
ಅದ್ರಲ್ಲಿ ಒಂದ್ ಏನಾಗುತ್ತೆ ಅಂದ್ರೆ ಬೇರೆ ಬೇರೆ ತರದಲ್ಲಿ ಏನು ಏನ್ ಗೊತ್ತಾ, ಈಗ ನೀವು ನಾವು ಮಾಡ್ಬೇಕಂತೀರಿ, ಕೆಲವರು ಬೇಡ ಬೇಡ ಅಂತ ಹೇಳ್ತಾರೆ. ನಿಜವಾಗ್ಲೂ ಅವ್ರು ಆಕ್ಟ್ ಪ್ರಕಾರ, ಅವ್ರ ಕಾನೂನು ಪ್ರಕಾರ ಅಲ್ಲಿ ಇದೆ, ಮಾಡಬಾರ್ದು ಅನ್ನೋದಿದೆ. ಕುದುರೆಮುಖ ನ್ಯಾಷನಲ್ ಪಾರ್ಕ್ ಒಳಗಡೆ ಯಾವುದೇ ಕಾರಣಕ್ಕೂ ಅದು ಆಕ್ಟ್ ಇದೆ, ಅದು. ಅವ್ರು ಮಾಡ್ತಾರೆ. ಈಗ ಮೊನ್ನೆ
ಈಗ ಸರ್, ನೀವು ಹೇಳಿದಂಗೆ ಟರ್ನಲ್ಲಿ ಚರಂಡಿ ಕ್ಲಿಯರ್ ಇದೆ, ಚರಂಡಿ ಬಿಡಿಸಿದ್ದಾರೆ. ಈ ಬುಷಸ್ ಇದೆಯಲ್ಲ, ಬುಷಸ್ ಫುಲ್ ಬಂದು ಹಿಂಗ್ ಬಂದಿರ್ತದೆ. ಈ ವ್ಯೂವೇ ಕಾಣಲ್ಲ.
ಅದನ್ನ ಸ್ವಲ್ಪ ಮ್ಯಾನ್ಯುವಲಿ ಕಟ್ ಮಾಡಿ ಅಂತ ಹೇಳಿ. ಏನಾಗುತ್ತೆ ಈಗ, ಇಲ್ಲಿದ್ದು ಬಳ್ಳಿ ಎಲ್ಲ ಸ್ವಲ್ಪ ದಪ್ಪ ದಪ್ಪದಿರುತ್ತೆ, ಅದು ಕೆಳಗಿಂದ ಹೋಗಿ ಫುಲ್ ಮರಕ್ಕೆಲ್ಲ ಸುತ್ತಾಕೊಂಡಿರುತ್ತೆ. ಇವರು ಬಳ್ಳಿ ಬಂದಿದೆ ಅಂತ ಜಗ್ತಾರೆ. ಸೊ ಅದ್ರ ಜೊತೆ ಫುಲ್ ಮರನೇ ಬಂದ್ಬಿಡುತ್ತೆ.
ಈಗ ಅಲ್ಲ ಸರ್, ಈಗ 2 ವರ್ಷ ಮೊದಲು ಒಂದ್ಸಲ ಕಟ್ಬೋದು ತೆಂಗಿನ ಕೊಡೆ ಅಂತ, ಸೇಮ್ ಆ ಥರ ಕಡಿಬೋದು. ನಾವು ಅದೇ ಇದೆ ಎಲ್ಲ ಮ್ಯಾನುವಲ್ಲೇ ಮಾಡಿ.
ಮ್ಯಾನ್ಯುವಲಿ ಅದು ಕಟ್ ಮಾಡ್ಬೋದು.
ಅದೇ ಸರ್, ಅದು ಕ್ಲಿಯರ್.
2 ವರ್ಷ.
91 ಕಿಲೋಮೀಟರ್ ಇದೆ ಒಟ್ಟು. ಅದರ ಮೇಂಟೆನೆನ್ಸ್ SK ಬಾರ್ಡರಿಂದ ಗಂಗಮಲ ಕೊಟ್ಟಿಗಾರ 91 ಕಿಲೋಮೀಟರ್ ಇದೆ. ಅದರಲ್ಲಿ 55 ಲಕ್ಷದ ಇದಕ್ಕೆ ಮೇಂಟೆನೆನ್ಸ್ ಅಂತಿದೆ. ಅದರಲ್ಲಿ ಏನಾಗಿದೆ, 12 ಕಿಲೋಮೀಟರ್ ನಾವು ಮೇಂಟೆನೆನ್ಸ್ ಮಾಡಲ್ಲ ಅಂತ ರಿಪೋರ್ಟ್ ಕೊಟ್ಟಿದ್ವಿ. ಎಲ್ಲಿಂದ ಆ ಕಡೆ ಸ್ಟಾರ್ಟಿಂಗಿಂದ ಪ್ಲಸ್ ಇಲ್ಲಿ ಇದ್ದಿದ್ದಲ್ಲ, ಒಟ್ಟು 12 ಕಿಲೋಮೀಟರ್ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ರಿಪೋರ್ಟ್ ಕೊಟ್ಟಿದ್ವಿ. ಅದು ಗುಂಡಿ ಮುಚ್ಚಕ್ಕಾಗಲ್ಲ, ಯಾಕಂದ್ರೆ ಸರ್ಫೇಸ್ ಹೋಗಿದೆ. ಹಂಗಾಗಿ ಇದಕ್ಕೆ ಹೋಗಿದ್ದಾವೆ, ಗೌರ್ಮೆಂಟ್ಗೆ ಹೋಗಿದೆ. ಅದು ಮೋಸ್ಟ್ಲಿ ಇದಾಗುತ್ತೆ ಅದು. ಆಮೇಲೆ ಈ ವರ್ಷ ಇದರಲ್ಲಿಂದ ಯಾವುದು ರಾಷ್ಟ್ರೀಯ ಹೆದ್ದಾರಿಯಿಂದ 6 ಕೋಟಿ ಸ್ಯಾಂಕ್ಷನ್ ಆಗಿದೆ. ಅವ್ರು 8 ಕಿಲೋಮೀಟರ್ ಮಾಡ್ತಾರೆ, 10ರಿಂದ 18 ಮಾಡ್ತಾರೆ. 15 ಕಿಲೋಮೀಟರಿಂದ ಮಾಡ್ತಾರೆ.
ಭಗವತಿ ತನಕ.
ಆಮೇಲೆ ಈ ವರ್ಷದ ಅಪೆಂಡಿಕ್ಸ್ ಇಲ್ಲಿ 5 ಕೋಟಿ ಸ್ಯಾಂಕ್ಷನ್ ಆಗಿದೆ. ರೀಚ್ ಯಾವ್ದು?
28ನೇ ಕಿಲೋಮೀಟರ್ ಇಂದ, 25ರಿಂದ 28.
25, 28.
ಕೆಂಗನಕೊಂಡ.
ಅದು ಅಪ್ರೂವ್ ಬಂದ ತಕ್ಷಣ ಅವಾಗ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಸುಚೇಂದ್ರ ನಾಯಕದು ಬಾಕಿ ಇರೋದನ್ನ ಅವ್ರು ಕ್ಲಿಯರ್ ಮಾಡ್ತಾರೆ. ಪ್ಲಸ್ 2 ಕಿಲೋಮೀಟರ್ ಇಲ್ಲಿ ಮಾಡ್ತೀವಿ, ಈ ಕಡೆ ಮಾಡ್ತೀವಿ ನಾವು ಈ ಕಡೆಗೆ.
ಕುದುರೆಮುಖದಿಂದ ಈಚೆಗೆ SK border ಕಡೆ.
SK border ಕಡೆ.
ನೆಲ್ಲಿಬೀಡಿನ ಬಾಕಿ ಇರ್ತಕ್ಕಂಥ ಅದಕ್ಕೆ 5 ಕೋಟಿ ಪ್ರಪೋಸಲ್ ಹೊಸದಾಗಿ ಬರ್ಬೇಕು.
ಮಾಡ್ತಾರೆ, ಅದು ಮಾಡ್ತಾರೆ, ಅದು ಮಾಡ್ತಾರೆ.
ಹೊಸ್ದಾಗಿ ಬರ್ಬೇಕು.
ಆಗಿದೆ, ಗೌರ್ಮೆಂಟ್ ಹೋಗಿದೆ, ಆಗುತ್ತೆ. ಈ ಮಂತಲ್ಲಿ ಇದಾಗುತ್ತೆ ಅದು.
ಯಾಕಂದ್ರೆ ಇಂಪಾರ್ಟೆಂಟ್ ರೋಡ್ ಹಾಳಾಗಿರೋದೇ ಅಲ್ಲಿ ಯಾಕಂದ್ರೆ.
ಆಗುತ್ತೆ, ಆಗುತ್ತೆ.
ಮಾಡಿ ಮಾಡ್ತಾರೆ.
ಅದನ್ನ ರೀಕನ್ಸ್ಟ್ರಕ್ಷನ್ ಮಾಡ್ತೀವಿ ಅದನ್ನ. ಹಂಗಾಗಿದೆ.
ಪ್ರಾಬ್ಲಮ್ ಇರೋದೇ ಅಲ್ಲೇ ಸರ್, ಭಾರಿ ಇರೋ ಕೆಟ್ಟಾಗಿ ಎಲ್ಲೂ ಹೋಗ್ಲಿಕ್ಕೆ ಆಗ್ತಿಲ್ಲ.
ಅದೇ, ಹೌದು. ಅದಕ್ಕಾಗಿ ರೀಕನ್ಸ್ಟ್ರಕ್ಷನ್ ಎಲ್ಲಿ ಇದಾಗಿದೆ ಅದನ್ನ ಅಗದ್ಬಿಟ್ಟು ಹೊಸದಾಗೆ ಮಾಡ್ತೀವಿ.
ಅದು ಕೂಡಲೇ ತಕ್ಷಣದಲ್ಲಿ ಹಿಡಿತಾರೆ ಕೆಲಸ ಅದೀಗ. ಅದೇ ನೆಲ್ಲಿಬೀಡು.
ಇಲ್ಲ ಇಲ್ಲ, ಅದೇನಾಗಿದೆ ಅಂದ್ರೆ ಇದಕ್ಕೆ ಹೋಗಿ ಈ ಮಂತ್ ಅಲ್ಲಿ ಅದು ಅಪ್ರೂವ್ ಆಗುತ್ತೆ. ಏನಾಗಿದೆ, MLA ಅವರಿಗೆ 15 15 ಕೋಟಿ ಕೊಟ್ಟಿದ್ದಾರೆ. ನಮ್ಮ ಮೂಡಿಗೆರೆ ಇದಕ್ಕೆ 10 ಕೋಟಿ ಕೊಟ್ಟಿದ್ದಾರೆ. ಅದ್ರಲ್ಲಿ 5 ಕೋಟಿ ಇಲ್ಲಿಕ್ಕಿದೆ, 1 ಕೋಟಿ ಕಳಸ ದೇವಸ್ಥಾನ ಹತ್ರ ಇದೆ. ಆಮೇಲೆ ಇನ್ನು 4 ಕೋಟಿ ಆ ಕಡೆ ದೇವರಿಂದ ಇದಕ್ಕಿದೆ.
ಈಗ
10 ಕೋಟಿ ಇಲ್ಲಿ ಕೊಟ್ಟಿದ್ದಾರೆ, 5 ಕೋಟಿ ಮತ್ತೆ ಆ ಕಡೆ ವಸ್ತಾರ ಕಡೆ ಕೊಟ್ಟಿದ್ದಾರೆ.
ಸರ್, ಈಗ ಬಸರಿಗೊಂಡ ಗೇಟ್ ಇದೆಯಲ್ಲ, ಈ ಗೇಟ್ ಅಲ್ಲಿ ಬಂದ್ರಲ್ಲ, ಅಲ್ಲಿಂದ ಮುಂದೆ 2 ಕಿಲೋಮೀಟರ್ ಇಲ್ಲಿ ಕೆಂಗನಕೊಂಡ ಅಂತ ಅಲ್ಲಿವರೆಗೂ ಪೂರ್ಣ ಆಗಿದೆ ಕೆಲಸ.
ಅಲ್ಲಿಂದ ಮುಂದಕ್ಕೆ ಮಾಡ್ತೀವಿ ಸರ್.
ಅಲ್ಲಿಂದ ಈ ಕಡೆ
5 ಕೋಟಿ, 5 ಕೋಟಿ ಹೋಗಿ ಪ್ರಪೋಸಲ್ ಹೋಗಿದೆ. ಈ ಮಂತ್ ಎಂಡಿಗೆ ಇದಾಗುತ್ತೆ.
ಫುಲ್ ರೋಡ್ ಹಾಳಾಗಿದೆ.
ಅಲ್ಲಿ ಮಾಡ್ತೀವಿ, ಮಾಡ್ತೀವಿ.
ಒಂದ್ ನಿಮಿಷ. SK ಬಾರ್ಡರಿಂದ ಕಳಸ ಇದು ನಲ್ಲಿ ಬಿಡೋರಿಗೆ ಲೆಕ್ಕ ಕೆಂಗನಕೊಂಡದ ಲೆಕ್ಕ ಹಾಕಿದ್ರೆ 10 ಕಿಲೋಮೀಟರ್ ಮಾತ್ರ ಉಳಿತದೆ. ಉಳಿಕೆ ಅದು ಎಲ್ಲ ಕೆಲಸನೂ ಡಾಮರ್ ಆಗ್ತದೆ. 10 ಕಿಲೋಮೀಟರ್ ಮಾತ್ರ
25 ಕಿಲೋಮೀಟರ್ ಆಗುತ್ತೆ ನಮ್ಮಲ್ಲಿಗೆ.
ಈಗ ಹೇಳ್ದ್ ಕೇಳಿ ನೀವು, SK border 10 kilometre ಮಾತ್ರ ಉಳಿದು, ಉಳಿದು ಎಲ್ಲ ಡಾಮರ್ ಆಗ್ತದೆ. ಈಗ ದುಡ್ಡು ಸ್ಯಾಂಕ್ಷನ್ ಆಗಿದೆ. ಈ 10 ಕಿಲೋಮೀಟರ್
ಹತ್ತಲ್ಲ, ಒಟ್ಟು 12 ಕಿಲೋಮೀಟರ್ ಕೊಟ್ಟಿದ್ದು ಆಗಲ್ಲ ಅಂತ ಕೊಟ್ಟಿದ್ದು, ಮೇಂಟೈನ್ ಮಾಡಕ್ಕಾಗಲ್ಲ ಅಂತ, ಗುಂಡಿ ಮುಚ್ಚಕ್ಕಾಗಲ್ಲ ಅಂತ.
ಅದನ್ನ ಈಗ ನೆಕ್ಸ್ಟ್ ಪ್ರಪೋಸಲ್ ಆಗಿ ಬರ್ತದೆ. 12 ಕಿಲೋಮೀಟರ್ ಬಿಟ್ರೆ ಉಳಿಕೆ ಅದು ಕ್ಲಿಯರ್ ಈಗ ಅದು ಹೇಳೋದು ಸ್ಯಾಂಕ್ಷನ್ ಆಗಿ ಬಂದದ್ದು ಕೆಲಸ ಹೇಳಿ.
ಅದು ಗೌರ್ಮೆಂಟ್ ಹೋಗಿದೆ. ಆಗುತ್ತೆ, ಆಗುತ್ತೆ.
ಸರ್, ಈಗ ಜನಗಳಿಗೆ ಏನಾಗಿದೆ, ನಿಮ್ JCB ಕೆಲಸ ಯಾವ ತರ ಪೆಂಡಿಂಗ್ ಆಗಿದೆ ಅಲ್ಲ, ಅದ್ರ ಬಗ್ಗೆ ಒಂದು ಮನವರಿಕೆ ಮಾಡಿ. ಯಾಕಂದ್ರೆ ಊರಿನಲ್ಲಿ ಪೆಂಡಿಂಗ್
ಮೇಂಟೆನೆನ್ಸ್ ವರ್ಕ್ ಪೆಂಡಿಂಗ್ ಇದೆ, ಕರೆಕ್ಟ್ ಆಗಿಲ್ಲ ಅನ್ನೋದು ಎಲ್ಲ ಕಡೆನೂ ಇದೆ.
ಈಗ ನಮಗಾರ ಗೊತ್ತಾಗಿದೆ.
ಅದಕ್ಕೋಸ್ಕರ ಬಂದಿರೋದು ನಾವು. ನೀವೇ ಈಗ ಲೋಕಲ್ ಯಾರು ಇದು ಮಾಡ್ಕೊಡಿ.
ಕರ್ಸಿ ಇವತ್ತು ಅವ್ರು ನೋಡಕ್ ಬಂದಿರೋದು.
ಅಲ್ಲ,
ಮೇಂಟೆನೆನ್ಸ್ ಯಾರು ನೀವು ಇದು ಮಾಡಿ, ಲೋಕಲ್ ಯಾರು ಇದು ಮಾಡ್ಕೊಟ್ರೆ ಅವ್ರಿಗೆ ಪೇಮೆಂಟ್ ನಾವು ಕೊಡ್ತೀವಿ. ನೀವು ಡೈಲಿ ಅಷ್ಟೇ ಬೇರ್ಗಳಿದೆಯಲ್ಲ, ಆಮೇಲೆ ಚರಂಡಿ ಎಲ್ಲ ಮಾಡಿ.
ಅದೆಲ್ಲ ಕಟ್
ನೀವು ಇದ್ರಲ್ಲಿ ಜಾಸ್ತಿ ಕೆಲಸ ಇರೋದು ಮ್ಯಾನ್ಯಲ್ ಅಲ್ಲ ಸರ್. ನಾನು ಹೇಳೋ ಪ್ರಕಾರ JCB ಎಲ್ಲ ಇದು ಮಾಡಕ್ಕೆ ಆಗಲ್ಲ. ಆ ಚರಂಡಿಗಳನ್ನೆಲ್ಲ ಸುಮ್ಮನೆ ಹೇಳೋದು.
ಈಗ ಮರ ಕಟ್ ಮಾಡಿದ್ಮೇಲೆ JCB ಇಟ್ಕೊಡಿ ಒಂದು.
ಒಂದು ಗಾಡಿ ಕಳಿಸ್ತೀನಿ ನಾನು ಬೇಕಾದ್ರೆ.
ಹೊತ್ತು ಹೇಳಿ ನಾವೆಲ್ಲ ಬರ್ತೀವಿ. ಒಂದ್ 2 ದಿನ ಬೇಕು, 2 ದಿನ 3 ದಿನ
ಯಾವ ಅಂತ ಹೇಳಿ ನಾನು ಗಾಡಿ ಕಳಿಸ್ತೀನಿ, ಅದು ನನ್ನ ಜವಾಬ್ದಾರಿ.
ಮನೋಜ್ ಒಂದು 10 ಜನ
ಹೇಳಿದೆ ಕೊಡಿ, ನಾನು ಮಾಡ್ತೀನಿ ಅಂತ.
ಕಾಂಟ್ರಾಕ್ಟ್ ಕೊಡಿ ಅಂತ. ಕಾಂಟ್ರಾಕ್ಟ್ ಕೊಟ್ರೆ ಅವನೇ ಮಾಡ್ತಾನಂತೆ ಮರ ಕಟ್ ಮಾಡ್ತಾನೆ.
ಅಲ್ಲ, ಹೌದು.
ಆಯ್ತು, ಮಾಡಿ, ನೀವೇ ಮಾಡಿ, ಹೇಳ್ತಿದ್ವಲ್ಲ, ಮಾಡಿ.
ಮಾಡು, ಯಾರು ಜನ ಇಟ್ಕೊಂಡು ಮಾಡು.
ಮಾಡಿ.
ಚರಂಡಿವರೆಗೂ ನಿಮ್ದು ಏನಿದೆ ಕ್ಲೀನ್ ಮಾಡ್ಕೊಳ್ಳಿ. ಒಂದ್ ಸಣ್ಣ ಗಿಡ ಬಂದ್ರು ಅಷ್ಟೇ, ಏನ್ ಬಂದ್ರು ಅಷ್ಟೇ, ಅದು ಕಿತ್ತಾಕಿ. ಸ್ವಲ್ಪ ದೊಡ್ಡದಿದ್ರೆ ಬಿಡಿ. ಸ್ವಲ್ಪ ಈಗ ಹೆಂಗಂದ್ರೆ ಸ್ವಲ್ಪ ರೋಡ್ ಹತ್ರಕ್ಕೆ ಸ್ವಲ್ಪ ತುಂಬಾ ದಪ್ಪ ಅಂತ ಬಂದಿರುತ್ತೆ.
ಅದು ಮುಟ್ಟಕ್ಕೆ ಹೋಗಲ್ಲ, ಮುಟ್ಟಕ್ಕೆ ಹೋಗಲ್ಲ.
ಸೊ ಅದು ಚರಂಡಿವರೆಗೂ ನಿಮ್ದು ಏನಿದೆ ನೀವು ಪೂರ್ತಿ ನೀವು ಹೆಂಗ್ ಬೇಕೋ ಹಂಗೆ ಕ್ಲೀನ್ ಆಗಿ ಮಾಡ್ಕೊಳ್ಳಿ. ಬಟ್ ಈಗ ಏನಾಗುತ್ತೆ ಅಂದ್ರೆ ಚರಂಡಿ ದಾಟಿ ಅಲ್ಲಿಂದ ಒಂದ್ ಮರ ನಿಂತಿರುತ್ತೆ, ಅಲ್ಲಿಂದ ಕೊಂಬೆ ಒಂದು ರೋಡಿಗೆ ಬಂದಿರುತ್ತೆ. ಅಂತ ಕೊಂಬೆನ ಮ್ಯಾನ್ಯುವಲಿ ಕಟ್ ಮಾಡಿ ಅಂತ.
ಮ್ಯಾನ್ಯಲ್ ನಾವು
ಅದೇನ್ ಮಾಡ್ತಿದ್ದಾರೆ ಅಂದ್ರೆ JCB ಮುಂದೆ ಬಕೆಟ್ ಹಾಕಿ ಅದನ್ನ ಜಗ್ತಾರೆ.
bucket.
ಜಗ್ದಾಗ ಏನಾಗುತ್ತೆ ಅಂದ್ರೆ ಅದು ಅಷ್ಟೇ ಕೊಂಬೆ ಅಷ್ಟೇ ಕಟ್ಟಾಗಲ್ಲ, ಅದು ಪೂರ್ತಿ ಮರನ ಜಿಕ್ಕೊಂಡ್ ಬರುತ್ತೆ. ಜಿಕ್ಕೊಂಡ್ ಬಂದಾಗ ಈಗ ಮಳೆಗಾಲದಲ್ಲಾದ್ರೂ ಅದು ಸತ್ತೋಗುತ್ತೆ ಅದಷ್ಟಕ್ಕೆ.
ಮರನು ಬರುತ್ತೆ, ಮರನು ಬರುತ್ತೆ, ಇದು ಬೇರು ಬರುತ್ತೆ, ಆಮೇಲೆ ಮಳೆಗಾಲದಲ್ಲಿ ಸ್ಲೈಡು ಆಗುತ್ತೆ.
ಹಾ, ಕೆಲವೊಂದ್ ಸಣ್ಣದಿದ್ರೆ ಮರನೂ ಬರುತ್ತೆ. ಇನ್ ನೆಕ್ಸ್ಟ್ ಅದೇನಾಗುತ್ತೆ ಅಂದ್ರೆ ಅದು ಒಂದ್ಸಲಿ ಮರ ಜಿಗಿದ್ರೆ ಅದು ಸತ್ತೋಗ್ಬಿಡುತ್ತೆ. ಮತ್ತೆ ಮಳೆಗಾಲದಾಗ ಅದು ನಮ್ಗೆ ತೊಂದ್ರೆ, ಮತ್ತು ವಾಪಸ್ ಅದು ರೋಡ್ಗೆ ಬೀಳುತ್ತೆ. ಸೊ ಅದಕ್ಕೆ ಹರಿ ಬಂದಿದ್ದು ಅಷ್ಟು ಮ್ಯಾನುವಲ್ ಕಟ್ ಮಾಡಿ, ಉಳಿದಿದ್ದು ನಿಮ್ ಚರಂಡಿವರೆಗೂ ಏನ್ ಕ್ಲೀನ್ ಇದೆ ಅದು ಮಾಡ್ಕೊಳ್ಳಿ. ಟರ್ನ್ ಅಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಸ್ವಲ್ಪ ಅಗಲ ಬೇಕಂದ್ರೆ ಅಲ್ಲೂ ಕ್ಲೀನ್ ಮಾಡ್ಕೊಳ್ಳಿ. ಯಾಕಂದ್ರೆ ಇಲ್ಲಿ ಮೇಜರ್ ಪ್ರಾಬ್ಲಮ್ ಟರ್ನ್ ಅಲ್ಲಿ ಆ ಕಡೆಯಿಂದ ಬರ್ತಾ ಇರೋ ಗಾಡಿ ಕಾಣೋದಿಲ್ಲ.
ಹೌದು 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 ಹೌದು.
ಟರ್ನ್ ಅಲ್ಲಿ ಬೇಕಾದ್ರೆ ಇನ್ನೂ ಸ್ವಲ್ಪ ಚರಂಡಿಗಿಂತನೂ ಒಂದ್ ಅಡಿ ಎರಡು ಅಡಿ ಅಗಲ ಬೇಕಂದ್ರೆ ಮಾಡ್ಕೊಳ್ಳಿ. ಬಟ್ ಇದು ಮಾತ್ರ ಈಗ ಹರಿ ಬಂದಿದ್ದನ್ನ ಜಿಗಿಬೇಡಿ, ಜಸ್ಟ್ ಅದನ್ನ ಮ್ಯಾನುವಲಿ ಕಟ್ ಮಾಡಿ ಅಂತ
ಓಕೆ
ಇಲ್ಲ, ನಾವು JCB ಕಾಂಟ್ರಾಕ್ಟ್ನವ್ರು ಅವರೇ, ನಾವು ಅವ್ರಿಗೂ ಹೇಳ್ತೀವಿ,
ಅಷ್ಟೇ ಅವ್ರಿಗೆ ಹೇಳಿದ್ದು. ಹಾ,
ಸರಿ, ಈಗ ಅದೇ.
ಮ್ಯಾನುವಲ್ ಅಲ್ಲೇ ತೆಗಿತೀವಿ.
ಇಲ್ಲ ಅವ್ರಿಗಾದ್ರೂ ನಾವು ಅವತ್ತು ಅಷ್ಟೇ ಹೇಳಿದ್ದು. ಅವ್ರು ಹೆಂಗ್ ಕನ್ವೆ ಮಾಡಿದ್ರೆ ಅದು ನಂಗೆ ಗೊತ್ತಿಲ್ಲ. ಬಟ್ ಅವತ್ತು
ಏ ಸೈಲೆಂಟ್ ಸೈಲೆಂಟ್. ಹಾಂ ಹೇಳಿ ಸರ್.
SK ಬಾರ್ಡ್ರಿಂದ ಬಾಳೂರು ಕೊಟ್ಟಿಯಾರದವರೆಗೆ 90 ಕಿಲೋಮೀಟರ್ ರೋಡ್ ಇದೆ. ಈಗಾಗಲೇ ಏನು ನಲ್ಲಿಬೀಡು, ಜಾಂಬಳೆ, SK border ಹಾಳಾದಂಥ ರೋಡನ್ನು 10 ಕಿಲೋಮೀಟರ್ನ ಬಿಟ್ಟು, SK ಬಾರ್ಡ್ರಿಂದ 10ರಿಂದ 12 ಕಿಲೋಮೀಟರ್ ಬಿಟ್ಟು ಬಾಕಿದು ಎಲ್ಲ ಹೆಚ್ಚು ಕಮ್ಮಿ ನಲ್ಲಿಬೀಡವರೆಗೆ ರೋಡ್ ಕ್ಲಿಯರ್ ಆಗ್ತಾ ಇದೆ. ರೋಡ್ ದುಡ್ಡು ಸ್ಯಾಂಕ್ಷನ್ ಆಗಿ ಸದ್ಯದಲ್ಲೇ ಕೆಲಸ ಹಿಡಿತಾ ಇದ್ದಾರೆ. ಏನಾಗಿದೆ, ಈಗ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ. 10ರಿಂದ 12 ಕಿಲೋಮೀಟರ್ ಮೇಂಟೆನೆನ್ಸ್ ಅಲ್ಲಿ ಇದೆ, ಮಧ್ಯೆ ಬಿಟ್ಟಿದ್ದಾರೆ. ಮಧ್ಯೆ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಕೆಲಸ ಮಾಡ್ಲಿಕ್ಕಲ್ಲ. ಯಾರು ಟೆಂಡರ್ ಆಗ್ಯಾರೆ ಅವರು ಆ ಕೆಲಸ ಮಾಡಿ ಮಧ್ಯೆ ಯಾಕೆ ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಮೇಂಟೆನೆನ್ಸ್ ಅವ್ರಿಗೆ ಟೆಂಡರ್ ಆಗಿ ಆಯಾಯ ಕೆಲಸ ಟೆಂಡರ್ ಅದನ್ನ ಟೆಂಡರ್ನವ್ರು ಆ ಕೆಲಸ ಮಾಡೋಕ್ಕೋಸ್ಕರ ಉದ್ದೇಶದಿಂದ ಬಿಟ್ಟಿದ್ದೀವಿ ಹೊರತು ಮೇಂಟೆನೆನ್ಸ್ ಇರುವಂಥ ಜಾಗದಲ್ಲಿ ಮಾಡಿ ಕೆಲಸ ಚೆನ್ನಾಗಿ ಮಾಡಿದ್ದಾರೆ. ಈ ಸರಿ ಏನಾದ್ರೆ ಫಾರೆಸ್ಟ್ನವ್ರು ಸ್ವಲ್ಪ ತಕರಾರಿಂದ ಈಗ ಇವತ್ತು ಬಗೆಹರಿಸಿದ್ದೀವಿ. ಚರಂಡಿಯಿಂದ ಚರಂಡಿವರೆಗೆ ಕ್ಲೀನಾಗಿ ಕೆಲಸ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಹಾಗಾದ್ರೆ ಫಾರೆಸ್ಟ್ನವ್ರದ್ದೇನು ತಕರಾರಿಲ್ಲ. ಈಗ ನಾಳೆಯಿಂದನೇ ಅದನ್ನ ಕ್ಲಿಯರ್ ಮಾಡ್ತಾರೆ ಕಾಂಟ್ರಾಕ್ಟ್ನವರು. ಅದಕ್ಕೆ ಕಾಂಟ್ರಾಕ್ಟ್ನವರು ನಮ್ಮ ಜೊತೆನೇ ಇದ್ದಾರೆ, ಪೂರ್ಣೇಶ್ ಅಂತೇಳಿ ಅವ್ರು ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಮ್ಯಾನುವಲ್ ಆಗಿ ಮಾಡ್ತಾ ಇದ್ದಾರೆ.
ಬರೀ JCB ಮಾತ್ರ ಅಲ್ಲ, ಮ್ಯಾನುವಲ್ ಆಗಿ ಕೆಲಸ ಮಾಡಿ ರೋಡನ್ನು ಕ್ಲಿಯರ್ ಮಾಡಿಕೊಡ್ತಾರೆ. ಮತ್ತೆ ಸ್ಟ್ರೈಕ್ ಮಾಡೋದು ಕಳಸ್ದಾಗ ಯಾವುದೇ ಕೆಲಸ ಸ್ಯಾಂಕ್ಷನ್ ಆಗಿ ಕೆಲಸ ಇದೆಯಂತೆ ಸ್ಟ್ರೈಕ್ ಅನ್ನೋದನ್ನು ಕಳಸದಲ್ಲಿ JCB ಕೂಡ ಮ್ಯಾನುವಲ್ ಕೆಲಸ ಮಾಡುತ್ತೆ. ಮರನೆಲ್ಲ ಸೈಡ್ಗೆ ಹಾಕೋದಕ್ಕೆ ಮ್ಯಾನುವಲ್ ಕೆಲಸ ಮಾಡಿ ವೀಡ್ ಕಟ್ಟರಲ್ಲಿ ಸದೆ ಹೊಡೆದು ಮರನ ಸೈಡಿಗೆ ಹಾಕುವಂಥದ್ದನ್ನ ಪುನಃ ಈಗ ಎರಡನೇ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದು 2 ದಿವಸದಲ್ಲಿ ಕೆಲಸ ಶುರು ಮಾಡ್ತಾರೆ. ಮತ್ತು ಸ್ಟ್ರೈಕ್ ಅಂತ ಹೇಳುವುದು ಕಳಸದಲ್ಲೇ ಸರ್ವೇ ಸಾಮಾನ್ಯ. ಯಾವ್ದಾದ್ರು ಒಳ್ಳೆ ಕೆಲಸ ಶುರುವಾತ ಅನ್ನೋಕ್ಕೂ ಸಿಗ್ನಲ್ಲೇ ಸ್ಟ್ರೈಕ್. ಸ್ಟ್ರೈಕ್ ಬಂದಿದೆ ಅಂತ ಆದ ತಕ್ಷಣ ಕೆಲಸ ಸ್ಯಾಂಕ್ಷನ್ ಆಗಿದೆ ಅಂತ ಅರ್ಥ. ಇದು ಕಳಸದ ಇತಿಹಾಸನೇ ಇರುವಂಥ ವಿಷಯ ಅಂತ ಹೇಳ್ತೀನಿ ನಾನು ಈ ವಿಷಯ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.